ಈಗಷ್ಟೇ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿ ಮಂಜುಳಾ ಅವರ ಮೇಲೆ ಚೌಡಯ್ಯ ಎಂಬ ನೀಚ ಹಲ್ಲೆ ಮಾಡಿ ಅಮಾನವೀಯವಾಗಿ ನಡೆದುಕೊಂಡಿದ್ದ. ಇದರಿಂದ ಗಂಭೀರವಾಗಿ ಗಾಯಗೊಂಡ ಮಂಜುಳಾ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಸುದ್ದಿ ಹಬ್ತಾ ಇದ್ದಂತೆ ಶಿಕ್ಷಕಿಯ ನೆರವಿಗೆ ಬಿಇಒ, ಸರ್ಕಾರಿ ನೌಕರರ ಸಂಘದವರು ಧಾವಿಸಿ ಬಂದು ಆತ್ಮಸ್ಥೈರ್ಯ ತುಂಬಿದ್ರು. ಇದೀಗ ದಲಿತ ಸಂಘಟನೆಯವರು ಸಹ ಮಂಜುಳಾ ಅವರ ನೆರವಿಗೆ ಬಂದಿದ್ದು, ಪ್ರಕರಣ ಇನ್ನು ಗಂಭೀರ ಸ್ವರೂಪ ಪಡೆದುಕೊಂಡಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಘಟನೆಯ ಪದಾಧಿಕಾರಿಗಳು ಈ ಘಟನೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಯಟಕೋಡಿ ವೆಂಕಟೇಶ್ ಹಾಗೂ ಲಕ್ಕೂರು ವೆಂಕಟೇಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಕೂಡಲೇ ಆ ವ್ಯಕ್ತಿಯನ್ನ ಬಂಧಿಸಿ ಶಿಕ್ಷಕಿಗೆ ನ್ಯಾಯ ಕೊಡಿಸಬೇಕು, ಜೊತೆಗೆ ಸರ್ಕಾರಿ ನೌಕರರಿಗೆ ಸೂಕ್ತ ರಕ್ಷಣೆ ಕೊಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿದ್ರು. ನಿಜಕ್ಕೂ ಈ ಘಟನೆ ರಾಜ್ಯಾದ್ಯಂತ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಅದರಲ್ಲೂ ಈ ಚೌಡಯ್ಯ ಅನ್ನೋ ವ್ಯಕ್ತಿ ಶಿಕ್ಷಕಿಯ ಮೇಲೆ ಹಲ್ಲೆ ಮಾಡೋ ದೃಶ್ಯ ನಮ್ಮ ವಾಹಿನಿಯಲ್ಲಿ ವೈರಲ್ ಆಗ್ತಾ ಇದ್ದಂತೆ ಪ್ರಕರಣ ತೀವ್ರ ಸ್ವರೂಪ ಪಡೆದಿದೆ. ಜೊತೆಗೆ ಸಂತ್ರಸ್ತೆ ಶಿಕ್ಷಕಿಯ ನೆರವಿಗೆ ಪ್ರಜ್ಞಾವಂತ ಪ್ರಜೆಗಳು ನಿಂತಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಕುರಿತಂತೆ ದೂರನ್ನ ಲಿಖಿತ ರೂಪದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ವತಿಯಿಂದ ತಾಲೂಕು ಕ್ಷೇತ್ರ ಸಮನ್ವಯಾಧಿಕಾರಿ ವೆಂಕಟಸ್ವಾಮಿ ಅವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಲ್ಕೆರೆ ಮುನಿರಾಜ್, ಅಗ್ರಹಾರ ಬಾಬು, ರಾಮಕೃಷ್ಣ, ಗಂಗಾಧರ್, ಸಾಮ್ರಾಟ್, ಶಿವಕುಮಾರ್, ಮುನಿರಾಜು ಹಾಗೂ ಮಂಜು ಗುಂಡೂರು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ಮಾತನಾಡಿದ ಎಟ್ಟಕೋಡಿ ವೆಂಕಟೇಶ್ ಅವರು, ಶಿಕ್ಷಕಿ ಮಂಜುಳಾ ಅವರ ಮೇಲೆ ಚೌಡಯ್ಯ ಅನ್ನೋ ಅವಿವೇಕಿ ಹಲ್ಲೆ ಮಾಡಿ ದೌರ್ಜನ್ಯ ಎಸಗಿದ್ದಾನೆ. ಮಗ ಶಾಲೆಗೆ ತಡವಾಗಿ ಬಂದಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಇಂತಹ ಕೃತ್ಯ ಎಸಗಿ ತಲೆಮರೆಸಿಕೊಂಡಿದ್ದಾನೆ. ಕೂಡಲೇ ಅವನನ್ನ ಬಂಧಿಸಬೇಕು ಅಂತ ಒತ್ತಾಯಿಸಿದ್ರು. ಇನ್ನು ನಂತರ ಲಕ್ಕೂರು ವೆಂಕಟೇಶ್ ಅವರು ಮಾತನಾಡಿ, ಒಬ್ಬ ಸರ್ಕಾರಿ ಶಿಕ್ಷಕಿಗೆ ಶಾಲೆಗೆ ಬಂದು ಚೌಡಯ್ಯ ಅನ್ನೋ ವ್ಯಕ್ತಿ ಹಲ್ಲೆ ಮಾಡಿ ತಲೆಗೆ ಗಾಯವಾಗಿದೆ. ಅವನನ್ನ ಕೂಡಲೇ ಬಂಧಿಸಿ ಸರ್ಕಾರಿ ನೌಕರರ ತಂಟೆಗೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ತೋರಿಸಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ನಂತರ ಮಾತನಾಡಿದ ಕಲ್ಕೇರಿ ಮುನಿರಾಜು ಅವರು, 2 ದಿನ ವಿದ್ಯಾರ್ಥಿ ಶಾಲೆಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ದಕ್ಕೆ ಶಿಕ್ಷಕಿಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆಯ ದೃಶ್ಯ ಕೂಡ ಸಿಕ್ಕಿದೆ. ಆದ್ದರಿಂದ ಕೂಡಲೇ ಆ ವ್ಯಕ್ತಿಯನ್ನ ಬಂಧಿಸಬೇಕು, ಇಲ್ಲದೆ ಹೋದ್ರೆ ದೊಡ್ಡ ಪ್ರತಿಭಟನೆ ನಡೆಯುತ್ತೆ ಅಂತ ಎಚ್ಚರಿಕೆ ನೀಡಿದ್ರು. ಇನ್ನು ನಂತರ ಮಾತನಾಡಿದ ಸಮನ್ವಯಾಧಿಕಾರಿ ವೆಂಕಟಸ್ವಾಮಿ ಅವರು, ನಮ್ಮ ಶಿಕ್ಷಕಿಯ ಮೇಲೆ ದೌರ್ಜನ್ಯ ನಡೆದ ವಿಚಾರ ತಿಳಿತಾ ಇದ್ದಂತೆ ಅವರನ್ನ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕರೆದೊಯ್ದು ದಾಖಲಿಸಿದ್ದೇವೆ. ಆ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಈಗಾಗಲೇ ದೂರನ್ನ ನೀಡಿದ್ದೇವೆ ಅಂತ ಹೇಳಿದ್ರು.
ಕ್ಷೇತ್ರಹಳ್ಳಿಯಲ್ಲಿ ಒಬ್ಬ ಮಹಿಳಾ ಶಿಕ್ಷಕಿ ಮಂಜುಳಾ ಅನ್ನುವರ ಮೇಲೆ ಒಬ್ಬ ಚೌಡಪ್ಪ ಅನ್ನುವಂಥ ಅವಿವೇಕಿ, ಪ್ರಜ್ಞೆ ಇಲ್ಲದೆ ಅವರ ಮಕ್ಕಳನ್ನು ಪ್ರಶ್ನೆ ಮಾಡಿದ್ದಕ್ಕೋಸ್ಕರ ಆ ಮಹಿಳೆ ಮೇಲೆ ಕೈಯನ್ನ ಮಾಡಿರ್ತಾರೆ, ಮಾರಣಾಂತಿಕ ಹಲ್ಲೆಯನ್ನ ಮಾಡಿರ್ತಾರೆ. ಆ ಅಮ್ಮಗೆ ತಲೆಗೆ ಏಟ್ ಬಿದ್ದಿದೆ. ಆ ಅಮ್ಮ ಹಾಸ್ಪಿಟ್ಲಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಏನು BO ಆಗಲಿ, ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಲಿ, ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ, ಯಾರೇ ಆಗಲಿ, ಒಬ್ಬ ಸರ್ಕಾರಿ ಅಧಿಕಾರಿಗಳನ್ನು ಸಾರ್ವಜನಿಕರು ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಅವರ ಹತ್ರ ವರ್ತನೆ ಮಾಡಬೇಕು ಅನ್ನೋದನ್ನು ಫಸ್ಟಾಗಿ ಸಾರ್ವಜನಿಕರು ತಿಳ್ಕೊಬೇಕು. ಒಬ್ಬ ಸರ್ಕಾರಿ ಅಧಿಕಾರಿ ಮೇಲೆ ಕೈಯನ್ನು ಮಾಡಿದ್ರೆ ಏನಾಗ್ತದೆ ಅನ್ನೋದು ಅಷ್ಟೊಂದು ಪರಿಜ್ಞಾನ ಇಲ್ದಿರ ಒಬ್ಬ ಚೌಡಪ್ಪ ಅನ್ನೋರು ಮಾಡಿದ್ದಾರೆ. ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಯಾವತ್ತೂ ಇಂಥ ವ್ಯಕ್ತಿಗಳನ್ನು ಸುಮ್ಮನೆ ಬಿಡೋದಿಲ್ಲ. ಅಧಿಕಾರಿಗಳು ತಕ್ಕ ಶಿಕ್ಷೆಯನ್ನು ಕೊಟ್ಟು ಏನು ಮಂಜುಳಾ ಅನ್ನೋ ಶಿಕ್ಷಕಿಯರ ಅವರಿಗೆ ನ್ಯಾಯವನ್ನು ಒದಗಿಸ್ಕೊಡೋ ತನಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀರಿ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್.
ಜೈ ಭೀಮ್. ಏನಿವತ್ತು ಮಾಲೂರು ತಾಲೂಕಿನ ಏನು BO ಏನು ಕಚೇರಿಗೆ ಬಂದಿದ್ದೀವಿ. ಇವತ್ತು ವಿಷಯ ಏನಪ್ಪ ಅಂದರೆ, ನಮ್ಮ ತಾಲೂಕಿನ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿ ಗ್ರಾಮದಲ್ಲಿ ಇವತ್ತು ಆ ಮಹಿಳೆ ಮಂಜುಳಮ್ಮ ಅನ್ನೋ ಒಬ್ಬ ಶಿಕ್ಷಕಿ ಮೇಲೆ ಹಲ್ಲೆ ಆಗಿದೆ. ಆ ಹಲ್ಲೆಯನ್ನು ಖಂಡಿಸಿ ತತ್ಕ್ಷಣವಾಗಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಸಂಘಟನೆ ತತ್ಕ್ಷಣ ಎಚ್ಚೆತ್ತುಕೊಂಡು ನಾವು ಆ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ಏನು ಹಲ್ಲೆ ಮಾಡಿದ ಆ ಚೌಡಪ್ಪ ಅನ್ನೋವನ್ನ, ಆ ಕಿಡಿಗೇಡಿಯನ್ನು ಬಂಧಿಸಬೇಕು. ಮತ್ತು ಇಂತಹ ಘಟನೆಗಳನ್ನು ಯಾವುದೇ ಕಾರಣಕ್ಕೂ ಯಾವುದೇ ನಮ್ಮ ಕೋಲಾರ ಜಿಲ್ಲೆ ಅಲ್ಲ, ಯಾವುದೇ ರಾಜ್ಯದಲ್ಲಿ ಎಲ್ಲೂ ಸಹ ಶಿಕ್ಷಕಿಯರ ಮೇಲೆ ಮತ್ತು ಶಿಕ್ಷಕರ ಮೇಲೆ ದೌರ್ಜನ್ಯ ಎಸಗಬಾರ್ದು. ಯಾಕಂದರೆ ಕಾನೂನು ಚೌಕಟ್ಟಿದೆ. ನೀವು ಏನಾದರೂ ಆ ಮಹಿಳೆ ಏನಾದರೂ ತಪ್ಪು ಮಾಡಿದರೆ ಅದು ಕಾನೂನು ಅಡಿ ಏನಿದೆ ಸಂಬಂಧಪಟ್ಟ ಇಲಾಖೆಗಳು ಮಾಹಿತಿ ಕೊಡಬೇಕು. ಅದನ್ನು ಬಿಟ್ಟು ನೀವು ಏಕಾಏಕಿ ಕಾನೂನನ್ನು ಕೈಗೆತ್ಕೊಳ್ಳೋದು ಸರಿಯಲ್ಲ. ಇದು ಈ ಕನ್ನಡ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಮಹಿಳೆಯರ ಪರವಾಗಿದೆ ಮತ್ತು ನ್ಯಾಯದ ಪರವಾಗಿದೆ, ಅದು ನೊಂದವರ ಪರವಾಗಿದೆ. ಯಾಕಂದರೆ ತಾವು ನೋಡ್ತಾ ಇದ್ದೀರಿ, ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ವಿಷಯವಾಗಿದೆ. ನೋಡಿ, ಇವತ್ತು ಮಂಜುಳಮ್ಮ ಚಿಕಿತ್ಸೆ ಪಡಿತಾ ಇದ್ರು, ನಾವು ಭೇಟಿ ಮಾಡಿದ್ವಿ. ಅವ್ರಿಗೆ ಮಾತಾಡೋಕ್ಕೆ ಕೂಡ ಆಗಲ್ಲ, ಕಾಲು ನೋವಾಗಿದೆ ಮತ್ತು ಮಾತಾಡೋಕ್ಕೆ ಕೂಡ ಆಗಲ್ಲ. ತಲೆ ಇಟ್ಕೊಂಡು ಮಾತಾಡ್ತಾ ಇದ್ದಾಳೆ ಪಾಪ, ತಲೆಯನ್ನು ಕೈನಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾಳೆ. ಅದರಿಂದ ಏನೋ ಅವ್ರಿಗೆ ಅನ್ಯಾಯ ಆಗಿದೆ. ಕೂಡಲೇ ಎಚ್ಚೆತ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಏನು ನಾವು ಇವತ್ತು ಕನ್ನಡ ದಲಿತ ಸಂಘ ಇಂಥ ಚೌಡಪ್ಪನಿಗೆ, ಚೌಡಪ್ಪ ಅಂತ ಕಿಡಿಗೇಡಿಗಳಿಗೆ ಇಂಥ ಒಂದು ಒಬ್ಬನಿಗೆ ಶಿಕ್ಷೆ ಆದರೆ ಬೇರೆ ಕಡೆ ಇಂತಹ ಘಟನೆಗಳಾಗಲ್ಲ. ನಾವೇ
ಮಾಲೂರು ತಾಲೂಕಿನ ಕ್ಷೇತ್ರನಲ್ಲಿ ಗ್ರಾಮದಲ್ಲಿ ನಡೆದಿರೋದಂಥ ಘಟನೆ, ಮಂಜುಳಾ ಎಂಬ ಶಿಕ್ಷಕಿ ಮೇಲೆ ನಮ್ಮ ಚೌಡಪ್ಪನವ್ರ ಪಾಪ ಅವ್ರ ವಿಷಯ ಗೊತ್ತಿಲ್ವೇನೋ, 2 ದಿನ ಸ್ಕೂಲ್ಗೆ ರಜೆ ಹಾಕಿರ್ತಾರೆ. ಆ ಮಗುವಿಗೆ ಕೇಳೋ ಅಧಿಕಾರನೂ ಇಲ್ಲ ಅಂದಮೇಲೆ ಮತ್ತೆ ಯಾವ ಥರ ಅವ್ರು ಪಾಠ ಮಾಡಬೇಕು ಅಂತ ಅವ್ರಿಗೆ ಗೊತ್ತೇ ಇಲ್ವೇನೋ ಪಾಪ. ಆ ಕೇಳಿದ ವಿಚಾರಕ್ಕೇನೆ ಅವ್ರನ್ನ ಎಳೆದು ಬಾಗಿಲಿಗೆ ಹೊಡೆದಿರ್ತಾರೆ. ಆ ವಿಡಿಯೋನು ಇದರಲ್ಲಿ ಮೆನ್ಷನ್ನು ಆಗಿರುತ್ತೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಈ ವಿಚಾರಕ್ಕೆ ಏನು ಅವ್ರಿಗೆ ದಂಡನೆ ಕೊಡಬೇಕು. ಮತ್ತು ನಮ್ಮ ಮಾಲೂರು ತಾಲೂಕಿನಲ್ಲಿ ಇಂಥ ಘಟನೆಗಳಾಗಬಾರ್ದಂದ್ರೆ ಇಂಥವ್ರು ಈ ಕಿಡಿಗೇಡಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್.
ಮನೆ.
ನಮಗೆ ಬೆಳಗ್ಗೆ ಏನು ಮಾಹಿತಿ ಬಂತು, ನಮ್ಮ ಶಾಲಾ ಶಿಕ್ಷಕಿ ಮಂಜುಳಾ ಅವರ ಮೇಲೆ ಹಲ್ಲೆ ಆಗಿದೆ ಅಂತೇಳಿ ವಿಷಯ ತಿಳಿತು. ತಕ್ಷಣ ಅವರನ್ನು ನಾವು ಆಂಬ್ಯುಲೆನ್ಸಲ್ಲಿ ಮಾಲೂರು ಸರ್ಕಾರಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅವ್ರಿಗೇನು ಸೂಕ್ತವಾದಂಥ ಚಿಕಿತ್ಸೆ ಕೊಡಿಸ್ಬೇಕು ಎಲ್ಲ ಕೊಡಿಸಿದ ನಂತರ ನಮ್ಮ ಇಲಾಖೆ ವತಿಯಿಂದ ಏನೇನು ಕಾನೂನು ಕ್ರಮ ಜರುಗಿಸ್ಬೇಕು ಅವೆಲ್ಲವನ್ನು ಕೂಡ ಕ್ರಮ ಜರುಗಿಸಿದ್ದೇವೆ. ಮತ್ತು ಯಾರು ಕೃತ್ಯ ಎಸಗಿದಾರೋ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ಕೂಡ ನಾವು ಸಂಬಂಧಪಟ್ಟಂಥ ಇಲಾಖೆಯವ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ಈಗೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಮನವಿಯನ್ನು ಕೊಟ್ಟಿದ್ದಾರೆ, ಅದನ್ನು ಸಂಬಂಧಪಟ್ಟಂಥವ್ರಿಗೆ ನಾವು ತಲುಪಿಸೋಂಥ.